Samparka madyamavagi dooravaniya pathra. ರಾಷ್ಟ್ರ ರಾಷ್ಟ್ರಗಳ, ದೇಶ ದೇಶಗಳ ಮತ್ತು ಜನರ ನಡುವೆ ಸಂಪರ್ಕವನ್ನು ಸೃಷ್ಟಿಸುವ ಸಾಧನಗಳೇ ಸಂಪರ್ಕ ಸಾಧನಗಳು. ಇವುಗಳಲ್ಲಿ ದೂರದರ್ಶನ, ಆಕಾಶವಾಣಿ, ವರ್ತಮಾನ ಪತ್ರಿಕೆಗಳು ಪ್ರಮುಖವಾದವುಗಳು. ಅಂತೆಯೇ ಇತ್ತೀಚೆಗೆ ಅತಿ ಮಹತ್ವವನ್ನು ಪಡೆಯುತ್ತಿರುವ ದೂರವಾಣಿಗಳೂ ಸಹ ಪ್ರಮುಖ ಪಾತ್ರವನ್ನು ನಿರ್ವಹಿಸುತ್ತವೆ. ದೂರವಾಣಿಯು ಸ್ಥಳೀಯ ಮತ್ತು ಜಾಗತಿಕ ಜನತೆಯನ್ನು ಬೆಸೆಯುವ ಪ್ರಬಲ ಸಾಧನ. ನಗರಗಳಲ್ಲಿ ಪ್ರಯಾಣ ದಟ್ಟಣೆ ಹೆಚ್ಚಿದ್ದು ಸಮಯಾಭಾವವಿರುವ ಜನರಿಗೆ ಇದೊಂದು ವರದಾನವೇ ಸರಿ. ಕುಳಿತಲ್ಲಿಂದಲೇ ತಮ್ಮ ಆಪ್ತರೊಡನೆ ಸಮಾಲೋಚನೆ ನಡೆಸಲು ಸಾಧ್ಯ. ವಾಣಿಜ್ಯ ಕ್ಷೇತ್ರದಲ್ಲಿ ಮತ್ತು ಕಚೇರಿ ವ್ಯವಹಾರಗಳಲ್ಲಿ ದೂರವಾಣಿಯು ಅತಿ ಪ್ರಮುಖ ಪಾತ್ರವನ್ನು ನಿರ್ವಹಿಸುತ್ತದೆ. ಅದರ ಹೆಸರೇ ಹೇಳುವಂತೆ ದೂರದಲ್ಲಿರುವವರೊಡನೆ ನೇರವಾಗಿ ಸಂಪರ್ಕವನ್ನು ಸಾಧಿಸುವಲ್ಲಿ ಗುರುತರವಾದ ಪಾತ್ರವನ್ನು ನಿರ್ವಹಿಸುತ್ತದೆ. ಇನ್ನು ಹೊರಗಿನ ಊರು, ಪಟ್ಟಣ, ದೇಶ ಮುಂತಾದೆಡೆ ವಾಸಿಸುವಂತಹ ಬಂಧು ಬಾಂಧವರೊಡನೆ ಸಹ ಸಂಪರ್ಕ ಬೆಸೆಯಲು, ಸಾವು ನೋವಿನ ತುರ್ತು ಸಮಾಚಾರವನ್ನು ತಿಳಿಸಲು ಇದೊಂದು ಅತಿ ಉಪಯುಕ್ತ ಸಾಧನವೆನಿಸಿದೆ. ಪೇಜರ್, ಮೊಬೈಲ್ ಫೋನು ಇತ್ಯಾದಿ ದೂರವಾಣಿ ಕ್ಷೇತ್ರದಲ್ಲಾದ ಇತ್ತೀಚಿನ ಬೆಳವಣಿಗೆಗಳು. ಆಧುನಿಕ ತಂತ್ರಜ್ಞಾನದ ಕಾರಣದಿಂದಾಗಿ ನಾವು ಇಂದು ವಿದೇಶಗಳಲ್ಲಿರುವ ನಮ್ಮ ಆತ್ಮೀಯರ ಜೊತೆಗೆ ಎದುರುಗಡೆ ಇರುವಷ್ಟೇ ಸಹಜವಾಗಿ ಚಿತ್ರಸಹಿತ ದೂರವಾಣಿಯಲ್ಲಿ ಮಾತನಾಡಬಹುದಾಗಿದೆ.